ಆ ದೇವರಿಗಿಡೋ ನೈವೇದ್ಯವನ್ನು ನಾವು ನೋಡ್ಲೂಬಾರ್ದಂತ. ಕಾರಣ ಏನು? ಅದು ಭಗವಂತನಿಗೆ ಅರ್ಪಣೆ ಆಗೋ ವಸ್ತು, ಅದಕ್ಕೆ ಅದು ಕ್ಲೋಸ್ಡ್ ವೆಸಲ್ಸಲ್ಲಿ ಇರುತ್ತೆ. ಈ ಎಲ್ಲ ಸನಾತನ ಧರ್ಮದ ಎಲ್ಲ ಪ್ರಕ್ರಿಯೆ, ವೈಕುಂಠ ಸಮಾರಾಧನೆಯು ಸೇರಿ ಹೇಳ್ತಾ ಇರೋದು ನಾನು, ಅಲ್ಲೆಲ್ಲ ಕಾಮನ್ ಫ್ಯಾಕ್ಟರ್ ನಿಮಗೆ ಕಾಣೋದು ಒಂದಾಗು. ಸೈಂಟಿಫಿಕ್ ಆಗಿಯೂ ಹೇಳ್ತೀನಿ, ಆ ಗಂಗೆ ಎಲ್ಲ ನದಿಗಳ ಆಕ್ಸಿಜನ್ ಲೆವೆಲ್ಗಿಂತ ಗಂಗೆಯ ಆಕ್ಸಿಜನ್ ಲೆವೆಲ್ ಇವತ್ತೂ ಜಾಸ್ತಿ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ದೇವಸ್ಥಾನದಲ್ಲಿ ಯಾಕೆ ನಿರ್ಮಾಲ್ಯ ಅಂತಿರೋದು? ಬೆಳಗ್ಗೆಲ್ಲ ಕ್ಲೀನ್ ಮಾಡ್ತಾರಲ್ಲ, ಇದು ನಾನು ಪವಿತ್ರ ಅಂತ ಭಾವಿಸುವ ದೇವರ ಪ್ರತಿರೂಪ, ಅದನ್ನು ನಾನು ಶುದ್ಧವಾಗಿ ಇಡಬೇಕು, ಇಲ್ಲ ಅದರ ಫಲ ತಗೊಳಕ್ ನಾನು ರೆಡಿ ಇರಬೇಕು. ನಾವು ಹೊಸ ಬಟ್ಟೆ ಹಾಕ್ತೀವಿ, ಹೌದು ತಾನೇ? ನಾವೊಂದು ಹತ್ತು ದಿನ ವಾಶಿಲ್ದ ಬಟ್ಟೆ ನಮಗೆ ನಾವು ಕೊಟ್ಟರೆ ಹಾಕೊಳ್ತೀವ? ಹಾಕೊಳ್ಳಲ್ಲ. ದೇವರು ಹಾಗಾದ್ರೆ ನಮಗಿಂತ ಪರಿಶುದ್ಧಿ ಅಲ್ಲ ಅವನು. ನಮಗೆ ಯಾವುದೋ ತಟ್ಟೆಲಿ ಹುಳ ಬಿದ್ದಿದ್ರೆ ತಿಂತೀವ? ಟೀಲೊಂದು ನೊಣ ಬಿದ್ದರೆ ಚಲ್ತೀವಿ ನಾವು. ನಾನೆಲ್ಲ ದೇವರು ಉಪಾಸನೆ ಮಾಡೋರಿಗೆ ಸಣ್ಣ ರಿಕ್ವೆಸ್ಟ್ ಮಾಡೋದು, ನೀವು ಇಂತಿಂಥ ದೊಡ್ಡ ವಸ್ತು ದೇವರಿಗೆ ನೈವೇದ್ಯ ಇಡೋದು ಬೇಡ, ಇಡೋ ವಸ್ತುವನ್ನು ಪರಿಶುದ್ಧವಾಗಿ ಇಡಿ. ಶಾಸ್ತ್ರದಲ್ಲಿ ಬಟ್ಟೆ ಮುಚ್ಚಿ ತಗೊಂಡೋಗ್ಬೇಕಂದ್ರೆ ಆ ದೇವರಿಗಿಡೋ ನೈವೇದ್ಯವನ್ನ ನಾವು ನೋಡ್ಲೂಬಾರ್ದಂತ. ಕಾರಣ ಏನು? ಅದು ಭಗವಂತನಿಗೆ ಅರ್ಪಣೆ ಆಗೋ ವಸ್ತು, ಅದಕ್ಕೆ ಅದು ಕ್ಲೋಸ್ಡ್ ವೆಸಲ್ಸಲ್ಲಿ ಇರುತ್ತೆ. ಎರಡನೇ ರೀಸನ್ನು ಹೇಳ್ತೀನಿ, ಅದು ತಣ್ಣಗಾಗದಿರಲಿ, ನಾವು ತಿನ್ನುವುದನ್ನೇ ಭಗವಂತನಿಗೆ ಇಡುತ್ತಾನೆ. ಇನ್ನು ಮೂರನೇ ರೀಸನ್ನು ಹೇಳ್ತೀನಿ, ಅದಕ್ಕೆ ಕ್ರಿಮಿಕೀಟಗಳು ಬೀಳದಿರಲಿ. ನೀವು ಈ ರೀತಿ ದೇವರನ್ನು ಉಪಾಸನೆ ಮಾಡಿದಾಗ ನಿಮಗೆ ಶ್ರದ್ಧಾಂ ದದಾತಿ ಯಶಃ, ಅದರ ಮಧ್ಯ ಶ್ರದ್ಧಾಂ ದದಾತಿ ಭಕ್ತಿ. ಈ ಶ್ರದ್ಧೆಯನ್ನು ನೀವು ಯಾವ ದೇವರನ್ನಾರು ಉಪಾಸನೆ ಮಾಡಿ, ಅಲ್ಲಿ ಮೂರನ್ನು ಅಪ್ಲೈ ಮಾಡಿ, ಅಂತರ್ಶೌಚ, ಬಹಿರ್ಶೌಚ, ಮನೋಶೌಚ. ಇದು ಪ್ರಯಾಗ ಆದರೂ ಸರಿ, ದೇವಸ್ಥಾನದ ಪೂಜಾ ಪ್ರಯೋಗಗಳಾದರೂ ಸರಿ. ನಾನು ಪ್ರಯಾಗಕ್ಕೆ ಹೋದಾಗ ಇದಿಷ್ಟು ನೋಡಿದ್ದೆ. ಒಂದು, ಅದರ ಇಂಪ್ಯಾಕ್ಟ್ಗಳು ಹೇಳ್ತೀನಿ. ಇಡೀ ನಮ್ಮ ಸನಾತನ ಧರ್ಮದ ತಾಕತ್ತೇನು ಅಂತ ಹೇಳಿ ಜಗತ್ತು ನೋಡ್ತು. ಮೂರು ತಿಂಗಳು ಯಾವ ರೀಲ್ಸು ಇರಲಿಲ್ಲ ಕುಂಭಮೇಳದ ರೀಲ್ಸ್ ಬಿಟ್ಟು. ಇದು ಸನಾತನ ಧರ್ಮದ ಸಂಘಟನೆ ಆದರೆ ಶಕ್ತಿ ಏನು ಅಂತ ಹೇಳಿ ಒಂದು ಉತ್ತರ. ಎರಡನೇದು, ಒಂದು ತೀರ್ಥ ನದಿ ನಮಗೆಲ್ಲ ಜೀವ ಕೊಡೋದು ಯಾವುದು? ಗಾಳಿ ಮತ್ತು ನೀರು. ಆ ನೀರು ಎಲ್ಲ ಜೀವಗಳನ್ನು ಒಂದು ಮಾಡೋ ತಾಕತ್ತಿದೆ ಅನ್ನೋದು ಎರಡನೇ ಪ್ರೂಫ್. ಮೂರನೇದು, ಒಂದು ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ಮು ಇಷ್ಟು ಕ್ರೌಡನ್ನು ಕಂಟ್ರೋಲ್ ಮಾಡಿ ಒಂದು ಲೆವೆಲಿಗೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಸಾಧ್ಯ ಇಲ್ಲ.
ಮ್ಯಾಕ್ಸಿಮಮ್ ತೊಂದರೆಗಳಿಲ್ಲದೆ ತಗೊಂಡು ಹೋಗ್ಬೋದು ಅನ್ನೋದು ಒಂದು. ನಾಲ್ಕನೇದು, ನಮ್ಮ ಹಬ್ಬ ಹರಿದಿನಗಳಿರೋದು ನಮ್ಮನ್ನು ಒಂದು ಮಾಡಲಿಕ್ಕೆ. ಸನಾತನ ಧರ್ಮದಲ್ಲಿ ಹಬ್ಬ ಇರೋದು ಮನೆಯವರನ್ನು ಒಂದು ಮಾಡಲಿಕ್ಕೆ, ಜಾತ್ರೆ ಇರೋದು ಊರು ಒಂದು ಮಾಡಲಿಕ್ಕೆ, ಕುಂಭಮೇಳ ಇರೋದು ಇಡೀ ಜಗತ್ತನ್ನು ಒಂದು ಮಾಡಲಿಕ್ಕೆ, ಮದುವೆ ಮುಂಜಿ ನಾಮಕರಣ ಇರೋದು ನಮ್ಮ ಸಂಬಂಧಿಕರನ್ನು ಒಂದು ಮಾಡಲಿಕ್ಕೆ. ಈ ಎಲ್ಲ ಸನಾತನ ಧರ್ಮದ ಎಲ್ಲ ಪ್ರಕ್ರಿಯೆ ವೈಕುಂಠ ಸಮಾರಾಧನೆಯು ಸೇರಿ ಹೇಳ್ತಾ ಇರೋದು ನಾನು. ಅಲ್ಲೆಲ್ಲ ಕಾಮನ್ ಫ್ಯಾಕ್ಟರ್ ನಿಮಗೆ ಕಾಣೋದು ಒಂದಾಗು, ಸಂಘಟಿತರಾಗು. ವ್ಯಾಸ ಮಹರ್ಷಿಗಳು ಹೇಳಿದ್ರೆ ಕಲವು ಸಂಘ, ಕಲಿಯುಗದಲ್ಲಿ ಒಬ್ಬರಿಂದ ಕೆಲಸ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಆದರೆ ಅದು ಸಂಘಟನೆಯಿಂದ ಸಾಧ್ಯ. ಆ ಸಂಘಟನೆಯ ಬಲವನ್ನು ನೋಡಲಿಕ್ಕೆ ಒಂದು ಪ್ರಾಕ್ಟಿಕಲ್ ಪ್ರಯೋಗ ಪ್ರಪಂಚಕ್ಕೆ ಪಾಠ ಆಯಿತು. ಇದು ಮೂರು ನಾನು ಕುಂಭಮೇಳದಲ್ಲಿ ಕಂಡಿದ್ದು. ಇನ್ನು ಟೀ ಅಂಗಡಿಯವನಿಂದ ಹಿಡಿದು ಮಂಡಕ್ಕಿ ವ್ಯಾಪಾರದವನಿಂದ ಹಿಡಿದು ಅವ ಈ ಸಮಯದಲ್ಲಿ ಮಿನಿಮಮ್ ಒಂದು ಹತ್ತು ಹದಿನೈದು ಲಕ್ಷ ದುಡ್ದ, ಆರ್ಥಿಕತೆ ವೃದ್ಧಿ ಆಯಿತು. ನೋಡಿ, ಧರ್ಮಕ್ಕೆ ಯಾವುದೆಲ್ಲ ಅಟ್ಯಾಚ್ ಆಗಿದೆ, ಧರ್ಮ ಅದಕ್ಕೆ ಲಿಂಕ್ಡ್ ನಂಬಿಕೆ, ನಂಬಿಕೆಗೆ ಲಿಂಕ್ಡ್ ಉಪಾಸನೆ, ಶ್ರದ್ಧೆ, ಶ್ರದ್ಧೆ is related to ಆ ಊರಿನ ಆರ್ಥಿಕತೆಯ ಬೆಳವಣಿಗೆ ಅಲ್ವಾ? ಆರ್ಥಿಕತೆಗೆ ಎಫೆಕ್ಟ್ ಆಯ್ತದು, ಬೆಳೀತಾ ಆರ್ಥಿಕತೆ ಒಂದು ಲೆವೆಲ್, ಇಡೀ ಜಗತ್ತು ನೋಡುವಾಗ ಆಯ್ತು ಆ ಜಾಗವನ್ನು. ಇನ್ನು ಅಲ್ಲಿ ಟೂರಿಸಂ ಡೆವಲಪ್ ಆಗುತ್ತೆ, ಅದರ ಪಾವಿತ್ರತೆ ಬಗ್ಗೆ ತಿಳ್ಕೊಂಡ್ರು ಜನ. ಅಲ್ಲಿರೋ ಎಷ್ಟು ಮಧ್ಯಮ ವರ್ಗದವರು, ಅಂಗಡಿಯವರು, ಹೋಮ್ ಸ್ಟೇ ಮಾಡೋರು, ಹೋಟೆಲ್ ನಡೆಸೋರು, ಬೋಟ್ ಅವನು, ಅವನದೆಲ್ಲ ಸಾಲ ಏನಾರು ಬ್ಯಾಂಕಲ್ಲಿದ್ದರೆ ಅದೆಲ್ಲ ಕುಂಭಮೇಳ ದಸೆಯಿಂದ ತೀರಿದೆ ನಂಗೆ ಗೊತ್ತಿತ್ತು. ಎಷ್ಟೋ ಬೋಟ್ ನಡೆಸೋನು ಹೆಣ್ಮಕ್ಳು ಮದುವೆಗೆ ದುಡ್ಡಿಲ್ದವನಿಗೆ ಮದುವೆಗೆ ದುಡ್ಡು ವ್ಯವಸ್ಥೆ ಐತಿ ಈ ಕುಂಭಮೇಳದಿಂದ. ಹ್ಮ್ ಸಾಮಾಜಿಕತೆಯಿಂದ ನೋ ದೃಷ್ಟಿಯಿಂದ ನೋಡಿದರೆ ಸಮಾಜವನ್ನು ಒಂದು ಮಾಡೋ ಪ್ರಕ್ರಿಯೆ ಆಗಿದೆ. ಸೊ ನಮ್ದು ಹೋಮ ಆಗುತ್ತೆ ಅಂತ ಇಟ್ಕೊಳ್ಳಿ ಊರಲ್ಲಿ, ರುದ್ರ ಹೋಮ ಅಂತ ಎಕ್ಸಾಂಪಲ್, ಕುಂಭಮೇಳಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಿರೋದು. ಅಲ್ಲಿ ಎಲ್ಲ ವರ್ಗದವರು ಸೇರ್ತಾರೆ, ರುದ್ರ ಮಂತ್ರ ಗೊತ್ತಿದ್ದವರು ಸೇರ್ತಾರೆ, ಯಜ್ಞ ಮಾಡೋರು ಸೇರ್ತಾರೆ, ಚಪ್ರ ಹಾಕೋರು ಸೇರ್ತಾರೆ, ಕ್ಯಾಟ್ರಿಂಗ್ ಅವರಿಗೆ ಉಪಯೋ ಹೆಲ್ಪ್ ಆಗ್ತದೆ, ಅಡುಗೆ ಕೆಲಸ ಸಿಗ್ತದೆ, ಚಪ್ರ ಹಾಕೋನಿಗೆ ಕೆಲಸ ಸಿಗ್ತದೆ, ವಾದ್ಯ ಬಡಿಯವನಿಗೆ ಕೆಲಸ ಸಿಗ್ತದೆ, ಇದೆಲ್ಲರ ಜೊತೆಗೆ ಶಾಮಿಯಾನದವನಿಗೆ ಕೆಲಸ ಸಿಗ್ತದೆ. ಮತ್ತು ಇದಕ್ಕಿಂತ ಜಾಸ್ತಿ ಇದು ಆರ್ಥಿಕತೆಯ ಭಾಗ. ಇಡೀ ಊರು, ಯಾಕೆ ಊರಲ್ಲಿ ಗಲಾಟೆ ಅನ್ನೋದು ಸಹಜ, ಮನೇಲಿ ಗಲಾಟೆ ಅನ್ನೋದು ಸಹಜ. ಅವರೆಲ್ಲ ರುದ್ರಹೋಮದ ದಸೆಯಿಂದ ಊರಲ್ಲಿ ಒಂದು ದೇವಸ್ಥಾನದ ಕಡೆ ಸೇರ್ತಾರೆ. ಇದು ಊರು ದೇವಸ್ಥಾನದ ವಿಶೇಷತೆ, ಅಗತ್ಯತೆ. ಇದನ್ನೇ ನಾವು ಬಡ್ಕೊಂಡಿದ್ದು. ಒಂದು ದೇವಸ್ಥಾನ ಮನಸ್ಸು ಮಾಡಿದರೆ, ಕುಂಭಮೇಳದಲ್ಲಿ ಕಲೆಕ್ಟ್ ಆದ ಗೋರ್ಮೆಂಟ್ ದುಡ್ಡು ಇದೆಯಲ್ಲ, ಅದು ಕಲೆಕ್ಟ್ ಆಯಿತು, ಅದನ್ನು ಹೇಗೆ ಉಪಯೋಗಿಸ್ತೀರಿ ಅಲ್ಲಿ ಧರ್ಮ ಇರೋದು. ಇದರಲ್ಲಿ ಬಂದು ದುಡ್ಡು, ನೀವು ಮೊನ್ನೆ ಒಳ್ಳೆ ಕೆಲಸ ಮಾಡಿದ್ರು ಯೋಗಿ, ಯಾರೆಲ್ಲ ಕೆಲಸ ಮಾಡಿದ್ರು ಅವರ ಸಂಬಳ ಡಬಲ್ ಮಾಡಿದ್ರು.
ಒಳ್ಳೆಯದೇ. ಆ ದುಡ್ಡನ್ನು ಹಾಸ್ಪಿಟ್ಲ್ಗಳು ಮಾಡೋದಾಗಲಿ, ಪ್ರಕೃತಿಯನ್ನು ರಕ್ಷಣೆ ಮಾಡೋದಾಗಲಿ, ಎನಿಮಲ್ಗಳ ರಕ್ಷಣೆ ಮಾಡೋದಾಗಲಿ, ನದಿ ಕ್ಲೀನಿಂಗ್ ಆಗಲಿ, ರೋಡ್ ಡೆವಲಪ್ಮೆಂಟ್ ಆಗಲಿ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿದರೆ ನೋಡಿ, ಸನಾತನ ಧರ್ಮದ ಶ್ರದ್ಧೆ, ನಂಬಿಕೆ, ಆ ನಂಬಿಕೆಯಿಂದಾಗೋ ಒಳ್ಳೆ ಕೆಲಸ, ಈ ಮೂರು ಒಂದು ಲೈನಿಗೆ ಬರುತ್ತೆ. ಅದು ಪೂರ್ಣ ಕುಂಭ ಅಂತ. ಯಾಕೆ ಬಂದ ಅರ್ನಿಂಗ್ಸು ತೀರ್ಥದಿಂದ ದೇಹ ಶುದ್ಧಿ ಆಯಿತು, ಶ್ರದ್ಧೆಯಿಂದ ಮನೋಶುದ್ಧಿ ಆಯಿತು, ಸೇರುವಿಕೆಯಿಂದ ಸಮಾಜ ಶುದ್ಧಿ ಆಯಿತು, ಕೊನೆಗೆ ಇದರಿಂದ ಸಿಗೋ ಲಾಭದಿಂದ ಸೊಸೈಟಿಯ ಡೆವಲಪ್ಮೆಂಟಿಂದ ಸಮಗ್ರ ಬೆಳವಣಿಗೆಯೂ ಆಯಿತು. ಇದು ಹೀಗೂ ತಗೊಂಡು ಹೋಗ್ಬೋದು. ಹಾಗಾಗಿ ನಾವು ಪ್ರತಿ ಊರಲ್ಲೂ ಭಾರತ ಉಳಿಬೇಕಂದ್ರೆ ಪ್ರತಿ ಮಠಗಳು, ದೇವಸ್ಥಾನಗಳು ವಿಶಾಲ ಭಾವನೆಯಿಂದ, ಹೇಗೆ ನದಿ ಎಲ್ಲರನ್ನೂ ಸಮಾನವಾಗಿ ಸ್ವೀಕಾರ ಮಾಡಿದ್ಲು, ಆ ನದಿಗೆ swamiji ಯು ಒಂದೇ ಆಗಿತ್ತು, ಕಸ ಹೊಡೆಯೋನು ಒಂದೇ ಆಗಿತ್ತು, ಪಿ ಎಮ್ಮು ಒಂದೇ ಆಗಿತ್ತು, ಪಿ ಎಂ ಮನೆ ಗುಮಾಸ್ತನು ಒಂದೇ ಆಗಿತ್ತು. ಅದೇ ಗಂಗೆ. ಯಾಕೆ ಅವಳು ಪವಿತ್ರೆ? ಅವಳು ಕಾಶಿಯಲ್ಲಿ ದಿನನಿತ್ಯ ಎಲ್ಲರ ಭಸ್ಮವನ್ನು ಸಮಾನವಾಗಿ ಸ್ವೀಕಾರ ಮಾಡಿ ಶಿವನ ಹತ್ರ ತಗೊಂಡೋಗಿಡ್ತಾಳೆ. ಅದಕ್ಕೆ ಜಗತ್ತಲ್ಲಿ ಯಾವುದಾರು ನದಿ ಪರಮ ಪವಿತ್ರೆ ಅಂದರೆ ಅವಳು ಗಂಗೆ. ಹ್ಮ್ ಸೈಂಟಿಫಿಕ್ ಆಗಿಯೂ ಹೇಳ್ತೀನಿ, ಆ ಗಂಗೆ ಎಲ್ಲ ನದಿಗಳ ಆಕ್ಸಿಜನ್ ಲೆವೆಲ್ಗಿಂತ ಗಂಗೆಯ ಆಕ್ಸಿಜನ್ ಲೆವೆಲ್ ಇವತ್ತೂ ಜಾಸ್ತಿ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಹ್ಮ್ ಇದಿಷ್ಟು ನಾನು ನನ್ನ ಅನುಭವ ಹ್ಮ್ ಕುಂಭಮೇಳದ್ದು, ಮತ್ತು ನಾನು ನನ್ನ ಅನಾಲಿಸಿಸ್, ಮತ್ತು ನಾನು ನನ್ನ ಮಾಹಿತಿ. ಹ್ಮ್ ಯಾಕೆ ಬೇರೆಯವರ ತರ್ಜಿಮೆ ಅಂದರೆ ಅದು ನಾಳೆ ತರ್ಕಕ್ಕೆ ಗುರಿಯಾಗುತ್ತೆ. ಇದು ನನ್ನ ಅನುಭವ, ನನ್ನ ಅನಾಲಿಸಿಸ್. ನಾನು ಅದರ ಇಂಪ್ಯಾಕ್ಟ್ ಏನಾಗಿದೆ ನಾನು ಥಿಂಕ್ ಮಾಡಿದ್ದನ್ನು ಶೇರ್ ಮಾಡಿಕೊಂಡಿದ್ದೀನಿ ನಿಮ್ಮೆಲ್ಲರ ಜೊತೆ. ನೀರು ಕಲುಷಿತ ಆಯಿತು, ನಾನು ನನ್ನನ್ನೇ ಹೇಳ್ತೀನಿ, ನಾನು ಅದರಲ್ಲಿ ಸ್ನಾನ ಮಾಡಿದವನು. ನಾ ಕೊನೆ ಮೂಮೆಂಟಲ್ಲಿ ಹೋಗಿದ್ದು, ಶುರು ಶುದ್ಧ ಇತ್ತು ಅಂತ ಇಟ್ಕೊಳ್ಳೋಣ. ನನ್ನ ಪ್ರೋಗ್ರಾಮ್ಗಳ ದಸೆಯಿಂದ ನಾನು ಕೊನೆ ಮೂಮೆಂಟಿಗೆ ಆ ಸ್ನಾನಕ್ಕಲ್ಲಿಗೆ ಹೋಗಿದ್ದು. ನನ್ನ ಡಿವೋಟಿಯಲ್ಲಿ ಆಶೀಶ್ ಗೋಯಲ್ ಅಂತ ಹೇಳಿ ಚೀಫ್ ಆಫೀಸರ್ ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದಿದ್ದು. ನಾವು ಅವರ ಹತ್ರನೂ ಇದನ್ನು ಕೇಳಿತ್ತು, ಹಾಗೆ ಅಲ್ಲಿರೋ ವರ್ಕರ್ಸ್ ಹತ್ರನೂ ನಾವು ಕೇಳಿತ್ತು. ನಾವು ಸ್ವತಃ ಸ್ನಾನವೂ ಮಾಡಿತ್ತು. ನನಗೇನಾಗಿಲ್ಲ ಹಂಗಿದ್ದು. ನನ್ನ ಜೊತೆಗೆ ಸರಿ ನಾನೇನೋ ಚಿರಂಜೀವಿ ಅನ್ಕೊಳ್ಳೋಣ ಅಂತ ಇಟ್ಕೊಳ್ಳೋಣ, ಇಮ್ಯಾಜಿನೇಷನ್. ನನ್ನ ಜೊತೆಗೆ ಒಂದು ನಾಲ್ಕೈದು ಜನ ಇದ್ದರು. ಅದರಲ್ಲಿ ದೇವರನ್ನು ನಂಬದಿದ್ದವರು, ತಪಸ್ಸು ಅನುಷ್ಠಾನ ಕಮ್ಮಿ ಇದ್ದವರು ಇದ್ದರು. ಅವರು ಆರಾಮಾಗೇ ಇದ್ದಾರೆ. ಆದರೆ ಯಾರಿಗಾರು ಒಬ್ರಿಗೆ ಏನಾರು ಒಂದು ಆಗಬೇಕಲ್ಲ, ನಮಗೆ ಫೀಲ್ ಆಗಲಿಲ್ಲ. ಬೇರೆಯವರ ಅಭಿಪ್ರಾಯ ನನಗೇನು ಗೊತ್ತಿಲ್ಲ, ಅದು ಅವರವರಿಗೆ ಬಿಟ್ಟಿದ್ದು. ನನ್ನ ಅಭಿಪ್ರಾಯ ನಾನು ಹೇಳಿದೆ. ಯಾಕೆ ನನ್ನ ಅಭಿಪ್ರಾಯ ನನಗೆ ninety nine point nine percent, ಇನ್ನೊಬ್ಬರ ಅಭಿಪ್ರಾಯ ಅವರ ಅಭಿಪ್ರಾಯ. ಯಾಕಂದರೆ ಅಲ್ಲಿ ನಾನು ನೋಡಿದ ಹಾಗೆ ಒಂದು ಏಳೆಂಟು ಮಿಷಿನ್ ಕ್ಲೀನ್ ಮಾಡ್ತಾ ಇತ್ತು ಕಂಟಿನ್ಯೂಯಸ್ ನದಿಯನ್ನು. ಪವಾಡ ಅಂತ ಹೇಳಿಲ್ಲ. ಪ್ಯೂರಿಫಿಕೇಷನ್ ಕೆಲಸವು ನೀರು ಇಂಪ್ಯೂರ್ ಆಗದಿದ್ದಾಗ ಏನು ಮಾಡಬೇಕು, ಸರ್ಕಾರ ಅದನ್ನಲ್ಲಿ ಕಂಟಿನ್ಯೂಸ್ ಮಾಡ್ತಾ ಇತ್ತು.
ಹ್ಞೂ ಎಂಟೊಂಬತ್ತು ಮಿಷನನ್ನು ನಾವು ನೋಡಿದ್ವಿ, ಅದು ಕ್ಲೀನಿಂಗ್ ಮಾಡ್ತಾ ಇರೋ. ಕುಂಭಮೇಳ ಅನ್ನೋದು ಸನಾತನ ಧರ್ಮದ ಶ್ರದ್ಧೆಗೆ ಸಂಬಂಧಪಟ್ಟಿದ್ದು ಅಲ್ವಾ? ನಾನೊಬ್ಬ ಸನಾತನಿ ಆಗಿ ಆ ಧರ್ಮದಲ್ಲಿ ಹುಟ್ಟಿದ ಮೇಲೆ ನನ್ನ ಶ್ರದ್ಧೆ ನನಗೆ ಅದರ ಕುರಿತಿರಬೇಕು, ಇದೆ. ನಾವೆಲ್ಲ ಗಂಗೆಯನ್ನು ಯಾವತ್ತೂ ನದಿ ಅಂತಿರ್ಲಿಲ್ಲ, ಎಲ್ಲ ಪಾಪವನ್ನು ಕಳೆಯುವ ಒಂದು ಪವಿತ್ರವಾದ ಜಲ ಅಂತ ಭಾವಿಸಿದ್ದೀವಿ. ಹೇಗೆ ಚರ್ಚಲ್ಲಿ ಹೋಲಿ ವಾಟರ್ ಅಂತಾರೋ, ನಮ್ಮ ಹಿಂದೂ ಧರ್ಮದ ಹೋಲಿ ಹೋಲಿನೆಸ್ ವಾಟರ್ ನದಿಗಳು. ಅದು ಕಾವೇರಿ ಆಗಿರಲಿ, ಅದು ಗಂಗೆ ಆಗಿರಲಿ, ನರ್ಮದೆ ಆಗಿರಲಿ, ಕೊನೆ ತನಕ ಅದೇ ಭಾವವೇ ಇರುತ್ತೆ. ಮತ್ತು ಇಂಪ್ಯೂರಿಟಿಗೆ ನಾನು ಹೇಳಿದ್ನಲ್ಲ, ಎಂಟೊಂಬತ್ತು machine twenty four bar into seven ಅಲ್ಲಿ ಕ್ಲೀನ್ ಮಾಡ್ತಾ ಇರೋದು ನಾನು ನೋಡಿದ್ದೆ. ಇನ್ನು ಅವರವ್ರ ತರ್ಕಕ್ಕೆ ಬಿಟ್ಟಿದ್ದು.